ಕನ್ನಡದ ಚಲನಚಿತ್ರ ರಂಗದಲ್ಲಿ ಮಡೆನೂರು ಮನು ಎಂಬ ನಟ ಆಪತ್ತಿನ ಕಸಜವನ್ನಾಡಿದ್ರು. ಸದ್ದಿ ದಿನಗಳಿಂದ ಅವು ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ಆದರೆ ಈಗ ಅವರಿಗೆ ಕ್ಷಣ ರಿಲೀಫ್ ಸಿಕ್ಕಿದೆ. ಮಗನೂರ ಮನು ಅವರಿಂದನೂ ಆರೇಪಿಂದ ಎಂತಹ ಪ್ರಕರಣ ಪ್ರಕಟಣೆ ಜಾಮೀನಿಯಲ್ಲಿದ್ದಾರೆ. ಜಾಮೀನು ಸಿಕ್ಕವರ ಹೇತೆರಲ್ಲ ಜಾಮೀನಿ ಮಡೆನೂರ ಮನು ಅವರನ್ನ ಕಿಲ್ಸೆ ಮತ್ತು ಕುಟುಂಬವನ್ನ ಕಾಕಟಿಸಿದ್ದೇನದಾದ ಬೇಕನೀವತು ಭೇದರಕೆತವನ್ನು ಒಪ್ಪಿಕೊಂಡಿದ್ದಾರೆ. ಇದರಲ್ಲ ಮಿಂದೆ ವಿಶ್ವದ ತುಂಬಾಗುಂಟಿದೆ. ದ್ವಷ್ಟನು ಕಾಸಾಯ ಬಿಟ್ಟವೇಗಾಗು ಎಂಬ ದಾನವನ್ನ ಕೊಡಿದ್ದಾರೆ. ಬರದಿಂದಾಗೇರುವುದು ಬಿಂದಿಗೆ ಬೇಕದ್ರಷ್ಟಿಕ್ ಬಿಹೇವಿಯರ್ ಆದ ಗೋಗೋ. ಇದರಿಂದ ನಟುವನ್ನು ಪ್ರತಿಯೋಸತಿನ ಅರೆಸ್ಟ್ ಆಗಿದ್ದಾಗಲ್ಲಿ ಕರೀತಾರೆ. ಚಿತ್ರರಂಗ ಕನ್ನಡ ನೆಲೆಯಲ್ಲಿರಿಂತ ಮಡೇನೂರ ಮನುನ ಅತ್ಯಾಸಿರ ಕಿಲೆಯಲೆಪರನ ಉಪಾಯ ಮಾಡಿಲ್ಬೇಕು ಎಂಬ ಕಾರಣವಾಗಿದ್ದವನ್ನು ಮನುವಂತರ್ಯಾಗಿ ಅದರಲ್ಲಿ ಪರವುತಾಸ್ತಾರೆ. ಕೇವ್ ನೋಮೋ ರಾಜಕತ. ಕನ್ನಡ ಚಿತ್ರಗೋದಶ ಯಾವ ನೀತಿ ಹಿರಿವರ ಸಭ್ಯಾದ ಆನ್ಮಾನ್ಮುತ್ ಮಹಿಳೆಯು ಕಾಮಿಡಿ ಕಿಲಾಡಿಗಳು ಯಾವ ತ್ಯಹರದಿಂದ ಬಂದಿದ್ರು. ಮದೇನೂರ ಮನು ಅವರನ್ನ ಗುರುತಿಸಿಕೊಂಡಾರು ಯಕ್ಕನ ರಿಯಾಲಿಟಿ ಶೋ ಕಾಮಿಡಿ ಕಿಲಾಡಿಗಳು ನಲೆ ಅವರಿಯೇ ಕುಲದಲ್ಲಿ ಕೀಳವುದೋ ಎಂಬ ಸಿನಿಮಾದಲ್ಲಿ ಮಲೆ ಅವರ ಹೀರೋ ಆದಿ ನಾತನಿದ್ದಾರೆ. ಆದರೆ ಈ ಸಿನಿಮೆಯು ಬಳಿಕೆ ಅವರ ದಿನದ ಬೆಲ್ಲಿ ಕಾಂತಿದೆ. ಮತ್ತು ಕಾಮಿಡಿ ಕಿಲಾಡಿಗಳರು ತೆಲವಯು ಮಾಸ್ಕಿಂತ ಸಕ್ಕಿನವರು ಪೊಲೀಕರು ಆ ಯಾರನ್ನ ಮಾಡಬೇಕು ಎಂಬ ದೃಗ ಅತ್ಯಂತದ್ದಾಗಿ ಸ್ಟೇಜ್ ವೈ ಇಲ್ಲದಿ ನಮಗೆ ಆಗುವಂತೆ ಶುಭೇಚ್ಛಾ ತಲೆವುರುಟು ಇದ್ದರಲ್ಲೂ ಅದೇ ತರ ಕೆಟಾಯಿನ ಹೀರೋ ಆಗಿರಲಿ. ಕೀತಿಯಲುಟಯು ಲೇಟೆಸ್ಟ್ ಮಾಹಿತಿಗಳಿಗಾಗಿ ನೀವು ಇಲ್ಲಿ ಕ್ಲಿಕ್ ಮಾಡಿ. ಕನ್ನಡ ರಂಗನೋದ ದಿನ ಕನ್ನಡ ಚಿತ್ರಕಾಂಗನಿ ಕಿಯುಗ ಸಕಷ್ಟನಾಗಿದ್ದಮೋ ಇತಿಯಾರಮೋ ಸಿನಿಮಾ ಕಾಸ್ತೌ ಪುರಾಣ ಕಾರ್ಯತಾಲೆಯಾಂತಿಲಿಕ್ಕಿರಲಿ. ಮನೆನೂರ ಮನು ಅಗಸ್ತ ಇಪ್ಪತ್ತೊಂಬರೇ ಪರಪ್ಪನ್ನ ಆಗ್ರಹಾರ ವಿನಿನಾದೇಶಯು ಬೆಳಗಿಸುವಾಗಿದ್ದಾರೆ. ಮತ್ತು ಶನಿವಾರಿ ಒಂಬನೆ ಪನ್ನೊಂಟು ಮನೆ ಪರಪ್ಪನ್ನ ಆಗ್ರಹಾರ ಜಯಲಿಂದ ಬೆಳಗ್ಗೆ ಆಗಲಾಡು. ಕುಲದಲ್ಲಿ ಕೀಳವುದು ಸಿನಿಮಾಯಿಂದ ವಿನಮ್ರ ನಿಲ್ಸಿಕ್ಕಿ ಮಡೇನೂರ ಮನು ಅವರನ್ನ ಮುಂಗುಳೂರಿನ ವಕ್ತೆ ಆಗಲ.